ಎಣ್ಣೆ ಬಾಕಿ ದುಡ್ಡು, ಇನ್ನೊಂದು ಇಸ್ಪೀಟ್, ಎಂಥದ್ದು ಇನ್ನೊಂದು ಎಂಥದ್ದು ಹೇಳ್ತಾರಲ್ಲಪ್ಪ, ಆ ಮಟ್ಕ.
ಮಟ್ಕ ಮಟ್ಕ
ಎಷ್ಟು ನಡಿ ಹಾಸನ ಜಿಲ್ಲೆಯಲ್ಲಿ ಮಟ್ಕ ಇಸ್ಪೀಟು ದಂಧೆ ನಡೀತಿರೋದು ಹಿಂದೆ ನಡೀತಾ ಇತ್ತಾ? ನಾವೇನಾದ್ರು ಎಣ್ಣೆ ಅಂಗಡಿ ಕೊಡ್ಸೋಕೆ ಹೋಯ್ದ್ವಾ? ಅದು ನನ್ನ ಜೀವನದಲ್ಲಿ ನಾಲ್ಕು ಅಂಗಡಿ ಕೊಡಿಸಿದ್ದೀನಿ ಎಣ್ಣೆ ಅಂಗಡಿಯ. ಯಾರು ನಮ್ಮ ಪ್ರೆಸ್ಕಿಸಿ ಕರೀತಾ ಇದ್ದ ಗಣೇಶ ಅಂತ, ಅವನಿಗೂ ಒಂದು ಅಲ್ಲಿ.
ಹಾಂ ಸರ್.
ಅವನಿವತ್ತು ಬೆಂಗಳೂರು ಇಲ್ಲಿ ಕೋಟ್ಯಾಧಿಪತಿ ಆಗಿ ಹೋಗ್ಯಾನೆ. ಶಂಕರಿಗೊಂದು ಕೊಡಿಸ್ದೆ, ಅವನು ಅವ್ರಿವ್ರಿಗೆ ಮಾರ್ಕೊಂಡು ಎಣ್ಣೆ ಕೊಟ್ಕೊಂಡು ಅವನು ಹಾಂ ಅವನು ಬರೀ ಸಾಯಂಕಾಲಕ್ಕೆ ಎಣ್ಣೆ ಮಾರ್ಕೊಂಡು ಅವನು ಹಾಂ ಉದಯತನ ಶಂಕರಿಗೊಂದು, ಇವ್ರಿಗೊಂದು, ಮಸ್ತಲ್ಲಿ ಚಂದ್ರಗೌಡ್ರಿಗೊಂದು ಮೂರು ಮೂರೋ ನಾಲ್ಕು, ಮಲೇಶನಿಗೊಂದು ನಾಲ್ಕು ಐದೋ ಕೊಡಿಸಿ ನನ್ನ ಜೀವನದಲ್ಲಿ, ನನ್ನ ಮೂವತ್ತು ವರ್ಷದ ರಾಜಕೀಯ ಜೀವನದಲ್ಲಿ. ಹಾಂ ಆಗ ಅದು ಯಾವುದೋ ಕ ಇದ್ರ ಕಾಲ. ಅವನು ಗಣೇಶ ಕೇಳಿದರೆ ಬೆಂಗಳೂರಲ್ಲಿ ಅದೆಂಥದ್ದು ಎಂತೆಂಥವು ಎಲ್ಲ ಓದ್ತಾವಂತ ಈಗ ಗಣೇಶಿತ್ತವು ಅದೆಂಥ ಇದು ಬಾಂಡ್ ಸೆಟ್ಟು ಡ್ಯಾನ್ಸ್ ಮಾಡ್ಸೋದು ಎಲ್ಲ ಹ್ಞೂ ಎಲ್ಲ ಇಟ್ಟವ್ರೆ ಅಂದ್ರಪ್ಪ.
Live band.
ಅಲ್ಲ ಗೊತ್ತಿಲ್ಲಪ್ಪ ನನಗೆ, ಯಾರಂಗೆ ಅಂದಿದ್ದು.
ಆಯ್ತು.
ಎಲ್ಲಿ
ಸರ್, ಈಗ ಬಸ್ ಸ್ಟ್ಯಾಂಡ್ ಹತ್ರದ್ದು ಹೋಟ್ಲು ಇದೆಯಲ್ಲ, ಅದನ್ನು ಖಾಸಗಿಯವರಿಗೆ ಇದು ಮಾಡಬೇಕು ಅಂತ, ಅದೊಂದು ಬಜೆಟ್ ಹೋಟ್ಲು ಅಂತ ಪ್ರಾಜೆಕ್ಟ್ ಮಾಡ್ಬೇಕಾದ್ರೆ ಮಾಡಿರೋಂಥದ್ದು.
ಹಾಂ,
ಎಲ್ಲಿ ಬಡ್ಜೆಟ್ ಗೊತ್ತೆ ರೇ?
ಬಸ್ ಸ್ಟ್ಯಾಂಡ್, ಹೊಸ ಬಸ್ ಸ್ಟ್ಯಾಂಡ್ ಇದು ಬಿಲ್ಡಿಂಗು, ಅದನ್ನ ಈಗ ಪ್ರೈವೇಟ್ ಅವರಿಗೆ ಸಂಪೂರ್ಣ ಪ್ರವಾಸೋದ್ಯಮ
ನಾನು ಅದನ್ನು ನೋಡಪ್ಪ, ನನಗೆ ಹೇಳೋದು ನನ್ನದು ನೂರ ನಲವತ್ತ್ನಾಲ್ಕು ಕೋಟಿಗೆ ಅಪ್ರೂವ್ ಮಾಡಿಸಿ ಟೆಂಡರ್ ಕರೆಯೋ ಹಂತಕ್ಕೆ ಬಂದಾಗ ಅದನ್ನು ಹಿಂದಿನ ಶಾಸಕರು ಅದನ್ನು ತೆಗೆದು ಬೇರೆ ಬೇರೆ ಕಡೆಗೆ ಹಾಕಿದರು. ಅಲ್ಲಿ ಮಕ್ಕಳು ಟ್ರೈನು ಎಲ್ಲ ರಾಜಸ್ಥಾನದಿಂದ ಕರೆಸಿ ಅರುವತ್ತ್ಮೂರು ಲಕ್ಷ ಕೊಟ್ಟು ಅವ್ರ ಹತ್ರ ಎಲ್ಲ ಸರ್ವೆ ಮಾಡಿಸಿ ಬೋಟಿಂಗು ಇದು ಎಲ್ಲ ಸೇರಿಸಿ ನೂರ ನಲವತ್ತ್ನಾಲ್ಕು ಕೋಟಿಗೆ ಅಪ್ರೂವ್ ಮಾಡಿಸಿದ್ದು.
ನಲ್ವತ್ನಾಲ್ಕು.
ಅದ ಅದನ್ನು ಕಿತ್ತಾಕಿದ್ರು ಅಷ್ಟೇ, ಇನ್ನೇನಿಲ್ಲ
ಅಲ್ಲ, ಈಗ ಅದನ್ನ ಪ್ರೈವೇಟ್ನವ್ರಿಗೆ ಕೊಡ್ತಾ ಇದ್ದಾರೆ,
ಅದು ಕಟ್ಟಡ ಇದೆಯಲ್ಲ ಸರ್, ಆ ಕಟ್ಟಡನ ಪ್ರೈವೇಟ್
ಸರ್. ಈಗ ಯಾವ ಈಗ ನೋಡಿ ಸರ್, ಅಷ್ಟೆಲ್ಲ ಮಾಡಿದ್ದೀವಿ, ಏನು ಮಾಡೋಣ?
ಟೆಂಡರ್ ಕರೆದು ಅದನ್ನ ಅಷ್ಟೆಲ್ಲ ಮಾಡಿ.
ಒಂದು
ಅಲ್ಲ, ನಿಮಗೆ ಒಪ್ಪಿಗೆ ಇದೆಯಾ ಸರ್ ಪ್ರೈವೇಟ್ ಅವ್ರಿಗೆ ಕೊಡೋಕ್ಕೆ ಅಥವಾ ಗೌರ್ಮೆಂಟೇ ನಡೆಸ್ಬೇಕಾ?
ಗೌರ್ಮೆಂಟೇ ನಡ್ಸೋಕ್ಕೆ ಏನಂತ ಅವ್ರದ್ದು ಇದಿರಿಲ್ವ?
ಇಲ್ಲ, ಖಾಲಿ ಬಸ್
ಪ್ರವಾಸೋದ್ಯಮ
ಈಗ ಅದನ್ನು
ಸ್ಟ್ಯಾಂಡ್
ಪ್ರವಾಸೋದ್ಯಮ ಪ್ರವಾಸೋದ್ಯಮ ಇಲಾಖೆ ಇಲ್ವಾ?
ಪ್ರೈವೇಟ್ ಅವರಿಗೆ
ಅದಕ್ಕೆ ಹೇಳ್ತಿರೋ ಸರ್.
ಪ್ರವಾಸೋದ್ಯಮ ಇಲಾಖೆಯವರೇ ಪ್ರೈವೇಟ್ ಅವರಿಗೆ ಕೊಟ್ಟಿರೋದು.
ಈಗ ಉದಾಹರಣೆಗೆ ಹಾಸನದಲ್ಲಿ ಹಾರ್ಟಿಕಲ್ಚರ್ ಆಲೂಗೆಡ್ಡೆ ಬೆಳೀತಾರೆ ಅಂತ ಸಂಶೋಧನೆ ಮಾ ಇದು ಮಾಡಬೇಕು ಅಂತ ದೇವೇಗೌಡರು ಬೆಟ್ಟದ ಇದು ಇದು ಹಾರ್ಟಿಕಲ್ಚರ್ ಕಾಲೇಜ್ ಮಾಡಿದ್ರು. ನಾನ್ನೂರೈವತ್ತು ಎಕರೆ ಐತೆ, ಅದನ್ನು ಪ್ರೈವೇಟೈಸ್ ಏನು ಮಾಡೋಕೆ ಕೊಟ್ಟವ್ರೆ. ಅಲ್ಲೂ ನೂರೈವತ್ತು ಎಕರೆ ಪ್ರೈವೇಟ್ನವ್ರಿಗೆ ಕೂಡ ಕೊಟ್ಟವ್ರೆ ಟೆಂಡರ್ ಕರೆದು. ಅದನ್ನು ನಾನು ಗಲಾಟೆ ಮಾಡಿ ನಿಲ್ಲಿಸಿದ್ದೀನಿ.
ಇದನ್ನ ನಿಲ್ಲಿಸಿ ಸರ್.
ಇದನ್ನು ನಿಲ್ಲಿಸ್ಬೇಕು. ಪ್ರವಾಸೋದ್ಯಮ ಇಲಾಖೆಯಿಂದ ಮಾಡಲಿ, ಏನಾಗಿರೋದು
ಅಲ್ಲ, ಭಾಳ ಕಡಿಮೆಗೆ ಕೊಡ್ತಾ ಇದ್ದಾರೆ ಸರ್. ಕಾಲ್ ಮಾಡಿದ್ದಾರೆ ಸರ್, ಕಾಲ್ ಮಾಡಿದ್ದಾರೆ.
ಏನು ಮಾಡ್ತಿ ಈಗ ತಡಿಯಪ್ಪ, ಆಗ ಸಾವಿರದ ಇನ್ನೂರು ಎಕರೆ ಬೇಕು ಏರ್ಪೋರ್ಟ್ ಏ ಏ ಇದು ಮಾಡಿದರು. ಈಗ ಅದರಲ್ಲಿ ಇನ್ನೂರೈವತ್ತು ಎಕರೆ ಒಂದು ಎಷ್ಟು ಅಂತ ನಾನು ತಡೆ ಹಿಡೀಲಿ.
ಇದಕ್ಕೊಂದು ಹೋರಾಟ ಮಾಡಿ ಸರ್.
ಮಾಡಲೇಬೇಕಾಗತ್ತೆ ಬ್ರದರ್, ಮಾಡೋಣ. ಏನೇನೈತೆ ಹೋರಾಟ ಮಾಡೋಣ, ವರಿ ಮಾಡಬೇಕಾಗುತ್ತೆ. ಇದು ನನಗೇನು ಈಗ ನೋಡಪ್ಪ, ಕೊಟ್ಟು ಬಡ್ಜೆಟ್ ಕೊಟ್ಟು ಮಾಡಿದರೆ ಸಂತೋಷ, ನಂದೇನಿಲ್ಲ.
ಆಯ್ತು ಸರ್.
ನಾನು ಬಡ್ಜೆಟ್ ಬುಕ್ ನಾನು ನಾನು ಹೇಳೋದಲ್ಲ, ಬೆಂಗಳೂರು ಪ್ರೆಸ್ನವರು ಹಾಸನದಲ್ಲಿ ಬಡ್ಜೆಟ್ ಬುಕ್ಕಲ್ಲಿ ಏನೂ ಇಲ್ವಲ್ಲ ಸರ್ ಅಂತ ಕೇಳಿದರು. ಅದಕ್ಕೆ ನಾನು ಹೇಳಿದೆ, ಹಾಸನ ಕರ್ನಾಟಕ ಸರ್ಕಾರದಲ್ಲಿಲ್ಲಪ್ಪ, ಡೆಲ್ಲಿಲಿ ಐತೆ ನಮ್ಮದು ಬಡ್ಜೆಟ್, ಹಾಸನಲ್ಲಿಲ್ಲ ಬಡ್ಜೆಟ್. ಹಾಸನಿಗೆ ಇದ್ರ ಬಡ್ಜೆಟ್ ಏನು, ಡೆಲ್ಲಿ ಬಡ್ಜೆಟ್ ಐತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.